Siddu Patil ನೀನು ಖುನಾದನ, ನಿನ್ನ ಲಾಜು ಉದ್ಘಾಟನೆ ನಾ ಮಾಡೀನಿ. ಅವ್ನಿಗೆ ಖುನಾದನ ಇಲ್ಲ? ನಿಂದು ಲಾಜು ಉದ್ಘಾಟನೆ ನಾ ಮಾಡೀನಿ. ನೀನ್ ಲಾಜು ಅನ್ನತ್ ರೇಸ್ ಕಟ್ಟಿದಿ ಅಂತ ನನ್ ಖುನಾದನ? ನೀನ್ ಲಾಜ್ ಅನ್ನತ್ ರೇಸ್ ಕಟ್ಟಿದ್ ನನ್ ಖುನಾದನ? ಈಗ ಭೀಮರಾವ್ ಪಾಟೀಲ್, ಚಂದ್ರಶೇಖರ್ ಪಾಟೀಲ್ ಇಂಡಸ್ಟ್ರಿಗೆ ಬಂದಾರ ಅಂದ್ರೆ ಅವ್ರಿಗೆ ಏನು ಗುರ್ತ? ಈಗ ಸಿದ್ದು ಪಾಟೀಲ್ ಸರಿಯಾಗಿ ಕೇಳಿಸ್ಕೊ, ನೀನು ಎಲ್ಲೇ ಕುಂತಿರ್ಬೇಕು, ನೀನು ಸರಿಯಾಗಿ ಕೇಳಿಸ್ಕೊ ನೇರವಾಗಿ. ಯಾರಾದರೂ ಯಾರಾದರೂ ಇಂಡಸ್ಟ್ರಿದವರು ನನಗೇನಾದರೂ ಲಂಚ, ನಾವು ತಿಂಗಳಿಗೆ ಇಷ್ಟು ಕೊಡ್ತೀನಿ, ನಾನು ಅಷ್ಟು ಕೊಡ್ತೀನಿ ಅಂತ ನನಗೆ ಏನಾದರೂ ಕೊಟ್ಟಿದ್ದಿತ್ತು, ನಾನು ನಮ್ಮ ಪರಿವಾರ ಜೊತೆಯಲ್ಲಿ ಆ ವೀರಭದ್ರೇಶ್ವರ ಮಂದಿರಿಗೆ ನಾನು ಬಂದು ಪ್ರಮಾಣ ಮಾಡ್ತೀನಿ. ನೀನು ತಯಾರಿದ್ಯಾ? ನಾನು ಪ್ರಮಾಣ ಮಾಡ್ತೀನಿ. ಇವತ್ತು ಹದಿನಾರು ವರ್ಷ, ಹದಿನೇಳು ವರ್ಷ ನಾನು ಈ ಶಾಸಕನಾಗಿ ಮಂತ್ರಿಯಾಗಿ ಕೆಲಸ ಮಾಡುವಾಗ ಕೂಡ ಈ ಕೈ ಚಾಚ್ತಕ್ಕಂಥ ಈ ಈ ಇದು ನನಗೆ ಬರಲಿಲ್ಲ. ಎಲ್ಲ ಇಂಡಸ್ಟ್ರಿ ಕರೆಸಿ ರಾಜಶೇಖರ್
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಕೈಗಾರಿಕಾ ಪ್ರದೇಶದ ಕಾರ್ಖಾನೆಗಳಲ್ಲಿ ನಯಾ ಪೈಸಾ ಪಡೆದಿದ್ದು ಸಾಬೀತಾದರೆ ರಾಜಕೀಯ ನಿವೃತ್ತಿ ರಾಜಶೇಖರ್ ಪಾಟೀಲ್. ಹುಮ್ನಾಬಾದ್ ಕೈಗಾರಿಕಾ ಪ್ರದೇಶದ ಕಾರ್ಖಾನೆಗಳ ಹಾಗೂ ಶಾಸಕ ಸಿದ್ದು ಪಾಟೀಲರ ನಡುವೆ ಅಕ್ರಮ ದಂಧೆ ಆರೋಪಿಸಿ ಮಾಜಿ ಶಾಸಕ ರಾಜಶೇಖರ್ ಪಾಟೀಲ್ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಮಾತನಾಡಿದ ಅವರು, ಶಾಸಕ ಸಿದ್ದು ಪಾಟೀಲ್ ಆರೋಪಕ್ಕೆ ಪ್ರತಿಕ್ರಿಯಿಸಿ, ನಾನು ಯಾರಲ್ಲೂ ಒಂದು ದುಡ್ಡು ತೆಗೆದುಕೊಂಡಿಲ್ಲ, ಸಾಬೀತುಪಡಿಸಿದರೆ ರಾಜಕೀಯ ನಿವೃತ್ತಿ ಪಡೆದು ಹುಮ್ನಾಬಾದ್ ಬಿಡುತ್ತೇನೆ ಎಂದರು. ನಂತರ ಹುಮ್ನಾಬಾದ್ ಪಟ್ಟಣದ ಹೊರವಲಯದ ಕೈಗಾರಿಕಾ ರಾಸಾಯನಿಕ ಕಾರ್ಖಾನೆಗಳ ಮತ್ತು ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಸಿದ್ದಲಿಂಗಪ್ಪ ಪಾಟೀಲ ಇವರುಗಳ ನಡುವಿನ ಅಕ್ರಮ ದಂಧೆ, ಅಧಿಕಾರದ ದುರುಪಯೋಗ, ಮೋಸ, ವಂಚನೆ ಮತ್ತು ಜೀವ ಬೆದರಿಕೆಯಂತಹ ಪ್ರಕರಣವನ್ನು ಬಯಲಿಗೆಳೆದು ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಆಗ್ರಹಿಸಿ ತಹಶೀಲ್ದಾರ್ ಮೂಲಕ ರಾಜ್ಯಪಾಲರು, ರಾಜಭವನ ಬೆಂಗಳೂರು, ಯುಟಿ ಖಾದರ್ ವಿಧಾನಸಭಾ ಸಭಾಪತಿಗಳು, ವಿಧಾನಸೌಧ ಬೆಂಗಳೂರು, ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರು, ಈಶ್ವರ್ ಬಿ ಖಂಡ್ರೆ ಅರಣ್ಯ ಮತ್ತು ಪರಿಸರ ಖಾತೆ ಮತ್ತು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರು ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. Jk news Kannada, Humnabad, ದೀನದಸ್ಥರ ಪಾಲಿಗೆ ಸಿಂಹ ಸ್ವಪ್ನ.
ಈ ಏನ್ ಕೆಮಿಕಲ್ ಇಂಡಸ್ಟ್ರಿ ಯಾವ ರೀತಿ ನಡೀತಾ ಇದೆ, ಶಾಸಕರು ಕೊಟ್ಟಂತ ಭರವಸೆ ಹುಸಿಯಾಗಿದೆ. ಇವತ್ತೇನಿಲ್ಲಿ ಮೊನ್ನೆ ನಡೆದಂತ ಫ್ಯಾಕ್ಟರಿ ಇನ್ಸಿಡೆಂಟ್ನಲ್ಲಿ ಏನು ಎರಡು ಜನ ಮರ್ತೋದ್ರು, ಇವತ್ತೆಲ್ಲದ್ರ ಬಗ್ಗೆ ಇವತ್ತು ಇವೆಲ್ಲ ಹೋರಾಟ ಮುಖಾಂತರ ಇವತ್ತೆಲ್ಲ ಸಾಮೂಹಿಕವಾಗಿ ಇಲ್ಲೆಲ್ಲ ನಾವು ಸೇರಿದ್ದೀವಿ. ಇವತ್ತು ಗಡವಂತಿ, ಮಾಣಿಕ್ ನಗರ್, ಮೊಳಕೇರ, ಬಸಂತಪುರ್ ಮತ್ತು ಹುಮ್ನಾಬಾದ್ ಟೌನ್ ಎಲ್ಲ ಜನರಿಗೆ ತಮಗೆ ಗುರ್ತಿದೆ.
ಯಾವಾಗ ಈ ಇಂಡಸ್ಟ್ರಿ ಪ್ರಾರಂಭ ಆಯಿತು, ಈ ಇಂಡಸ್ಟ್ರಿ ಪ್ರಾರಂಭ ಆದಮೇಲೆ ಯಾವ್ಯಾವ ಘಟನೆಗಳಾದವು, ನಾನು ಸುಮಾರು ನಿಮ್ಮೆಲ್ಲರ ಆಶೀರ್ವಾದದಿಂದ ಹುಮ್ನಾಬಾದ್ ಮತಕ್ಷೇತ್ರದಿಂದ ನಾಲ್ಕು ಬಾರಿ ಶಾಸಕನಾಗಿ ಮಂತ್ರಿಯಾಗಿ ಸೇವೆ ಮಾಡತಕ್ಕಂಥ ಅವಕಾಶ ತಾವು ಒದಗಿಸ್ಕೊಟ್ಟಿದ್ರು. ನಾನು ಅನೇಕ ಬಾರಿ ವಿಧಾನಸಭೆ ಒಳಗಡೆ, ವಿಧಾನಸಭೆ ಹೊರಗಡೆ ನಿಮ್ಮ ಜೊತೆಲಿ ಹೋರಾಟ ಮಾಡಿದ್ದೀನಿ. ಹೋರಾಟ ಮಾಡಿದ ಫಲನೇ ಹುಮ್ನಾಬಾದ್ನಲ್ಲಿ ಇರ್ತಕ್ಕಂಥ ಒಂಬತ್ತು ಇಂಡಸ್ಟ್ರಿಗಳಿಗೆ ಕ್ಲೋಸರ್ ಆರ್ಡರ್ ಬಂತು. ಒಂಬತ್ತು ಇಂಡಸ್ಟ್ರಿಗಳಿಗೆ ಕ್ಲೋಸರ್ ಆರ್ಡರ್ ಬಂದಮೇಲೆ ಇಲ್ಲಿರ್ತಕ್ಕಂಥ ಇಂಡಸ್ಟ್ರಿದವ್ರು ಏನು ಮಾಡಿದ್ರು ಅಂದ್ರೆ ಹೈಕೋರ್ಟಿಗೆ ಹೋದರು. ಹೈಕೋರ್ಟಿಗೆ ಹೋದಾಗ ಹೈಕೋರ್ಟ್ ಅವರಿಗೆ ಸ್ಟೇ ಕೊಡ್ತು. ಸ್ಟೇ ಕೊಟ್ಟಾಗ ಮತ್ತೆ ಪುನಃ ಫ್ಯಾಕ್ಟ್ರಿ ಪ್ರಾರಂಭ ಆಯ್ತು. ನಾವೇನೇನು ಯಾವ ರೀತಿ ಹೋರಾಟಗಳು ಮಾಡಬೇಕು ಎಲ್ಲ ಹೋರಾಟಗಳು ಕೂಡ ನಾವು ಮಾಡಿದ್ವಿ. ಆಮ್ಯಾಗೆ ನಾನು ಇಂಡಸ್ಟ್ರಿಯಲಿಸ್ಟ್ ಬಂದಿದ್ರು ನನ್ನ ಹತ್ರ, ಸರ್ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರ ಇಪ್ಪತ್ತ್ಮೂರು ಮೇವರೆಗೆ ಇಂಡಸ್ಟ್ರೀಸ್ ಇರ್ಬೋದು, ಜನ ಇರ್ಬೋದು, ಎಲ್ಲರೂ ಬಹಳ ಶಾಂತಿ ನೆಮ್ಮದಿಯಿಂದ ಬದುಕಿತ್ತು. ಇಪ್ಪತ್ಮೂರನೇ ಮೇ ಚುನಾವಣೆ ಏನಾಯ್ತು, ಆ ಚುನಾವಣೆ ಆದ ನಂತರ ಯಾಕ ಅಂತ ಕೇಳಿದ್ರೆ ನಾನು, ಇಲ್ಲಿ ಎಲ್ಲದಕ್ಕ ರೇಟ್ ಫಿಕ್ಸ್ ಇದೆ, ಇಲ್ಲಿ ಎಲ್ಲದಕ್ಕ ರೇಟ್ ಫಿಕ್ಸ್ ಇದೆ, ನೀವು ಎಲ್ಲಿ ಬೇಕಾದ್ರೂ ಕೇಳ್ಕೊಳ್ರಿ. ಪಾಪ ನಾವು ಯಾರ್ದರ ಬಗ್ಗೆ ಕೈ ಮಾತಾಡ್ಬೇಕಾಯ್ತು ಅಂದ್ರೆ ವೀರಣ್ಣ ಪಾಟೀಲ್ ಒಂದು ಮಾತು ಹೇಳಿದ್ರು, ಈ ಬಳ್ಳು ಬೆರಳು ಮಾಡ್ಬೇಕಾಯ್ತು ಅಂದ್ರೆ ನಾಲ್ಕು ಬೆರಳು ನಮ್ ಕಡೆ ಕೇಳ್ತದ, ನೀನ್ ಏನ್ ಮಾಡಿದಿ, ನಿನ್ ಯೋಗ್ಯತೆ ಏನು ಅಂತ. ಪಾಪ ಅವ್ರು ಹೇಳ್ತಾ ಇದ್ರು. ಇವತ್ತು ಇಂಡಸ್ಟ್ರಿಗಳು ಈಗ ಇಷ್ಟೊಂದು ಜನ ಸೇರಿದ್ರಿ, ಪಾಪ ಯಾರೋ ಅವ ಭಾರತೀಯ ಜನತಾ ಪಕ್ಷದ ಒಬ್ಬ ಯಾರೋ ವಕೀಲ್, ಯಾರೋ ಮಂಡಳ ಅಧ್ಯಕ್ಷ ಅಂತ, ಯಾವ ಮಂಡಳೋ ಚುಡುವನೋ ಗುಣ ಇಲ್ಲ, ಅವ್ರು ಏನ್ ಹೇಳ್ತಾ ಇದಾರ, ವಾಸನೆ ಬಂದಾಗ್ಯದ, ನೀರೇ ಹೋಗ್ತಾ ಇಲ್ಲ. ಈಗ ನಾವಿಲ್ಲಿ ಒಂದ್ ಗಂಟೆ ಎರಡು ಗಂಟೆ ನಿಮ್ ಜೊತೆ ನಾನು ಕೂತಿದ್ದೀನಿ, ನಾನೀಗ ಮನೆಗೆ ಹೋಗಿ ಡಾಕ್ಟರ್ಸ್ಗಳಿಗೆ ಕರ್ಸ್ಬೇಕಾಗ್ತದೆ, ಯಾಕಂದ್ರೆ ಪರಿಸ್ಥಿತಿ ಕಣ್ಣು ಉರಿತಾ ಇದೆ, ಒಂಥರ ಚಕ್ರ ಬಂದಂಗ ಆಗ್ತಾ ಇದೆ. ಪಾಪ ಶಾಸಕರು ಇಲ್ಲಿ ಬಂದರೋ ಇಲ್ಲ, ಯಾರು ಮಂಡಳು ಚುಡುವ ವಕೀಲ್ ಬಂದರೋ ಗುಣ ಇಲ್ಲ ನನಗೆ. ಇಲ್ಲಿ ಯಾರಾದ್ರು ಬಂದು ನೋಡಿದಾರೋ ಗೊತ್ತಿಲ್ಲ ಪಾಪ ಅವ್ರಿಗೆ. ನಾನು ಹೇಳ್ತಕ್ಕಂಥದ್ದು, ತಾವು ಚುನಾವಣೆ ಪೂರ್ವದಾಗ ಜನಗಳಿಗೆ ಏನು ಭರವಸೆ ಕೊಟ್ಟಿದ್ರಿ, ತೊಂಬತ್ತು ದಿವಸದಲ್ಲಿ ಇಂಡಸ್ಟ್ರಿಯಲ್ಲಿ ಬರ್ತಕ್ಕಂಥ ಏನು ಇದು ನೀರಿರ್ಬೋದು, ವಾಸನೆ ಇರ್ಬೋದು, ಇವತ್ತು ಇಂಡಸ್ಟ್ರಿಗಳು ಬಂದ್ ಮಾಡ್ತಕ್ಕಂಥ ನಾನು ಬಂದ್ ಮಾಡಿ ತೋರಿಸ್ತೀನಿ ಅಂತ ಶಾಸಕರು ಹೇಳಿದ್ರು ಪಾಪ. ಆಮ್ಯಾಗ ಏನೋ ದೈವಿಕಾಗಿ ನಮ್ಮ ಬೀದರ್ ಉಸ್ತುವಾರಿ ಸಚಿವರೇ, ಪರಿಸರ ಮಂತ್ರಿ ಮತ್ತು ಫಾರೆಸ್ಟ್ ಮಂತ್ರಿ ಈಶ್ವರ್ ಖಂಡ್ರೆ ಅವರು, ಇವ್ರು ಏನ್ ತಿಳ್ಕೊಂಡ್ರ, ಸಿದ್ದು ಪಾಟೀಲ್ ಪಾಪ ಪ್ರಪ್ರಥಮ ಬಾರಿ ವಿಧಾನಸಭೆ ಪ್ರವೇಶ ಆಗಿದೆ. ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದ ತಕ್ಷಣ ಎಲ್ಲನೂ ಕೂಡ ಬಂದ್ ಆಗ್ತದ ಅಂತ ಈ ಮನುಷ್ಯ ತಿಳ್ಕೊಂಡ್ರ. ಯಪ್ಪ, ಈ ವಿಧಾನಸಭೆ ಒಳಗಡೆ ಹತ್ತು ಸಲ ನಾನು ಧ್ವನಿ ಎತ್ತಿದ್ದೀನಿ ಈ ಕಾರಂಜ ಬಗ್ಗೆ, ಈ ಪರಿಸರ ಬಗ್ಗೆ. ಎಷ್ಟೊಂದು ಮಾಡಿದೀನಿ ಅಂದ್ರೆ ನಿಂಗೆಲ್ಲನೂ ಕೂಡ ದಾಖಲಾತಿಗಳು ಕೊಡ್ತೀನಿ. ಯಾರಿಗೆ? ಈ ಪ್ರಶಸ್ತಿ ಇರ್ತಕ್ಕಂಥ ಶಾಸಕರಿಗೆ ಯಾವುದು ಕೂಡ ಮಾಹಿತಿ ಇಲ್ಲ.
ಅವ್ರು ಏನ್ ಮಾತಾಡಬೇಕು ಆ ವಿಷ ನಮ್ದು ಸಿದ್ದರಾಮಯ್ಯ ಸಾಹೇಬ್ರು ಹೇಳ್ತಾರೆ ನೋಡ್ರಿ, ಈಶ್ವರಪ್ಪ ಮಾತಾಡುವಾಗ ಅವನ್ ತೆಲಿಗೆ ಮತ್ತು ಮೆದುಳಿಗೆ ಮತ್ತು ನಾಲ್ಗೆಗೆ ಲಿಂಕ್ ಇಲ್ಲ ಅಂತ. ಹಾಗೆ ಇವನಿಗೆ ಹುಮನಾಬಾದ್ ಎಮ್ ಎಲ್ ಎಗ ಅವ ಏನ್ ಮಾತಾಡತ್ತಾನ ಅವ್ನ ತೆಲಿಗೆ ಅವ್ನ ಮೆದುಳಿಗೆ ಅವ್ನ ನಾಲ್ಗೆಗೆ ಲಿಂಕ್ ಇಲ್ಲ. ಅವ್ರು ಮತ್ತೊಂದು, ನಾನು ಯಾಕೆ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ಸಿದ್ದು ಪಾಟೀಲ್ ಏನ್ ತಿಳ್ಕೊಂಡನ ಅಂದ್ರೆ ನಾನು ಒಬ್ಬನೇ ಏಕವಚನದಾಗ ಮಾತಾಡ್ತೀನಿ ಅಂತೇಳಿ. ನೋಡಪ್ಪ, ನಮ್ಮ ತಂದೆ ತಾಯಿ ಬಹಳ ಸಂಸ್ಕೃತಿ ಕಲ್ಸಿದಾರೆ, ನಾವೆಲ್ಲ ಒಳ್ಳೆ ಸಂಸ್ಕಾರ. ಬಸವರಾಜ್ ಪಾಟೀಲ್ರವರು, ಭೀಮರಾವ್ ಪಾಟೀಲ್ರವರು, ಭೂಷಣ ಪುಟ್ಟಮ್ದು, ಹೌಗೆಪ್ಪ ಪಾಟೀಲ್ ಇದ್ದಾಗ ನಾವು ಬೆಳೆದವರು. ಇವತ್ತು ನಮಗೆಲ್ಲ ಸಂಸ್ಕಾರ ಇದೆ. ಇವತ್ತು ಏನು ಏ ಅವ ಏನು, ಏ ಅವ ಎಮ್ ಎಲ್ ಸಿ ಅವ ಏನು, ಏ ನಿಮ್ಮ ಅಪ್ಪನ ಮನಿದ ಆಳ ಏನಪ್ಪ, ಯಾರವರು, ನೀನೇನು, ನಿನಗೆ ಮಾತಾಡೋದು ನನಗೆ ಬರಲ್ಲ, ನಿಮ್ ಯೋಗ್ಯತೆ ಏನಪ್ಪ ನಮ್ಗೆ ಗುರ್ತಿಲ್ವಾ? ಈ ಭೀಮರಾವ್ ಪಾಟೀಲ್ ಹೇಳಿದ್ರು ಒಂದು ಚಾಲೆಂಜ್, ಹಿಂದೆ ಹತ್ತು ಹದಿನೈದು ವರ್ಷದಿಂದ ನೀವು ಮಾಡಿರ್ತಕ್ಕಂಥ ಕಾರ್ಯ ಏನು, ಇವತ್ತು ಬೈಲಿಗೆ ಹೇಳೋಣ, ಚರ್ಚೆ ಮಾಡೋಣ. ಅವ್ರು ಹೇಳಿದ್ರು ಪಾಪ, ಅದು ನನಗಂತೂ ಗುರ್ತಿಲ್ಲ. ಅವ್ರು ಸವಾಲ್ ಮಾಡಿದ್ರು ಏನಂತ ಅಂದ್ರೆ, ಒಂದ್ ವೇಳೆ ಹುಮ್ನಾಬಾದಲ್ಲಿ ಇರ್ತಕ್ಕಂಥ ಶಾಸಕರ ಹತ್ರ ತಾಕತ್ತು ದಮ್ಮು, ಯಾಕಂದ್ರೆ ಬಿಜೆಪಿ ತಾಕತ್ತು ದಮ್ಮು, ತಾಕತ್ತು ದಮ್ಮು ಒಂದ್ ವೇಳೆ ನಿನ್ನ ಹತ್ರ ಇತ್ತು, ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬರ್ಲಿ. ನಾನು ಹತ್ತು ವರ್ಷದಿಂದ ಹದಿನೈದು ವರ್ಷದಿಂದ ಹಿಂದ್ಗಡೆ ನಮ್ಮ ಪರಿವಾರ ವತಿಯಿಂದ ನಾವೇನು ಒಳ್ಳೆ ಕಾರ್ಯಗಳು ಮಾಡಿದೀವಿ. ಇವತ್ತೆಲ್ಲ ಪೊಲೀಸ್ ರಿಕಾರ್ಡ್ ಇದೆ, ಇವತ್ತೆಲ್ಲ ಪೊಲೀಸ್ ಆಫೀಸರ್ ಕೂಡ ಮೂಕ್ ಪ್ರಾಣಿಯಾಗಿದ್ದಾರೆ. ಇವತ್ತು ನೀವೆಲ್ಲ ಮಾಧ್ಯಮ ಸ್ನೇಹಿತರು, ನೀವು ಕೂಡ ಮೂಕ್ ಪ್ರಾಣಿಯಾಗಿದ್ರಿ, ನಿಮ್ಗೆಲ್ಲಾನು ಗುರ್ತಿದೆ ಹಿಂದೆ ಏನಾಯ್ತು, ನಿಮ್ಗೆ ಗುರ್ತಿಲ್ಲ. ಇಲ್ಲಿ ಕೊಳಸ ಯಾರು ಎತ್ತಾ ಇದ್ದಾರಪ್ಪ ಅದು ನಿಮ್ಗೆ ಗುರ್ತಿಲ್ಲ. ನಡ್ರಿ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗೋಣ, ಎಲ್ಲ ಗುರ್ತಿದೆ, ಪೊಲೀಸರಿಗೂ ಗುರ್ತಿದೆ, ನಿಮಗೂ ಗುರ್ತಿದೆ. ನೀರ್ ಯಾರು ಸಪ್ಲೈ ಮಾಡ್ತಾರ ಅನ್ನೋದು ಗುರ್ತಿಲ್ಲ. ಈಗ ನಾನು ಬೀದರ್ಲಿ ಬಂದಂತ ಎಲೆಕ್ಟ್ರಾನಿಕ್ ಮೀಡಿಯಾದವರಿಗೆ ನಾನು ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಯಾವ ಹೊಲದಾಗ ಇವರೇನು ಯಶ್ ಅಲ್ಲಿ ಇಕ್ಕಿದಾರ ತಾವು ನೋಡಿ ತಮ್ಮ ಕಣ್ಣೆದ್ರೆ. ಇದು ಎಲ್ಲ ಹುಮ್ನಾಬಾದ್ ಮಾಧ್ಯಮ ಕ್ಷೇತ್ರ ಗುರ್ತದ. ಈ ಪೊಲೀಸ್ ಅಧಿಕಾರಿಗಳು ಇವ್ರು ಚೆಲ್ಲಾಟ ಆಗ್ಯದ, ಬರೇ ಎಲ್ಲರ ಒಂದು ಇದು ಇದೆ ಆದ್ರೆ ಒಂದು ತೋರ್ಸ ಮಂದಿ ಪೊಲೀಸರಿಗೆ ಹಾಕೋದು, ಅದು ಒಂದೇ ಅವ್ರ ದೊಡ್ಡ ಕಾರ್ಯ. ಯಪ್ಪ, ಇದೆಲ್ಲ ಹಾಕರ್ಲಿಂದ ಏನಾಗ್ತದ? ಇಲ್ಲಿ ಏನ್ ನಡೀತಾ ಇದೆ ಅದು ನೋಡಿ. ಯಾರು ದುಷ್ಟ ಕೆಲಸ ಮಾಡ್ತಾ ಇದಾರ ಅವ್ರು ಯಾರೇ ಇರ್ಲಿ ಅವ್ರಿಗೆ ತರ್ರಿ, ಪೊಲೀಸ್ಗಿರಿ ತೋರ್ಸ್ರಿ. ಅದೆಲ್ಲ ಬಿಟ್ಟು ಅವ್ರಿಗೆ ಶಬಾಸ್ಗಿರಿ ಕೊಡ್ತಾ ಇದ್ರಿ ನೀವು, ಹೆಂಗ ಇದು ಆಗುತ್ತೆ? ನಾನು ಮೊನ್ನೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನಾನು ಸೂಚನೆ ಕೊಟ್ಟಿದ್ದೀನಿ, ಯಾರೇ ಅಧಿಕಾರಿ ಇರಲಿ, ಅವ್ರು ಇವ್ರ ಸಮಯದಾಗ ಬಂದನ ಅವ್ರ ಸಮಯದಾಗ ಬಂದನ ಅದು ಮುಖ್ಯ ಇಲ್ಲ. ಸಾರ್ವಜನಿಕರಿಗೆ ಒಳ್ಳೆ ಆಡಳಿತ ಸಿಗ್ಬೇಕು, ಸಾರ್ವಜನಿಕರಿಗೆ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು. ಆ ದೃಷ್ಟಿಕೋನ ಪೊಲೀಸ್ ಅಧಿಕಾರಿ ಇರ್ಬೋದು, ತಹಶೀಲ್ದಾರ್ ಇರ್ಬೋದು, ಇವತ್ತು ಸಂಬಂಧಪಟ್ಟಂತ ರಾಜ್ಯ ಮಟ್ಟದ ಅಧಿಕಾರಿಗಳು ಆ ಇದರಲ್ಲಿ ಕೆಲಸ ಮಾಡ್ಬೇಕಾಗತ್ತೆ. ಇಲ್ಲದೆ ಹೋದ್ರೆ ಇವತ್ತು ನಾನು ಹೇಳಕ್ ಇಚ್ಛೆ ಪಡ್ತೀನಿ, ಕಾನೂನು ಕೈಯಲ್ಲಿ ತಗೊಳ್ಬೇಕಾಗತ್ತೆ. ಯಾಕಂದ್ರೆ ನೀವು ಎಲ್ಲಿ ಕನೆಕ್ಷನ್ ಕೊಟ್ಟಿದಾರ ನೀರಿಂದು ಎಲ್ಲ ಮುಗ್ದಿದ್ರಿ. ಆ ಮುನ್ಸಿಪಾಲ್ಟಿದವ್ರು ಯಾರ ಗೊತ್ತಿಲ್ಲ ಪಾಪ, ಅವ್ರು ಏನ್ ಮಾಡ್ತಾ ಇದ್ದಾರ. ಎಲ್ಲಿ ಒಂದು ದಾಖಲಾತಿ ಇವ್ರ ಬಂದಿದೆ, ಅಲ್ಲಿ ಹೋದ್ರೆ ಏನು ದಾಖಲಾತಿಗಳಿಲ್ಲ. ಇವತ್ತು ಬಂಧುಗಳೇ, ತಾವೆಲ್ಲ ವಿಚಾರ ಮಾಡಿ, ನಮಗ್ ವೈಯಕ್ತಿಕವಾದಂತ ಏನು ಭಿನ್ನ ಅಭಿಪ್ರಾಯಗಳು ಇಲ್ಲ.
ಪಾಪ ಅವ್ರು ಸಿದ್ದು ಪಾಟೀಲ್ ಒಂದ್ಸಲ ಮಾತಾಡುವಾಗ ಹೇಳ್ತಾ ಇದ್ರು, ಏನಂತ ಅಂದ್ರ, ಏ ಬೀದರ್ ಸೌತ್ದಾಗ ನೋಡ್ರಿ ಬಂಡ್ಯಪ್ಪ ಅವರು ಮತ್ತ ಯಾರ ಅವಾಗ ಗೆದ್ದವ್ರು ಬೆಲ್ದಾಳ ಏನಪ್ಪ ಡಾಕ್ಟ್ರು ಡಾಕ್ಟರ್ ಶೈಲೇಂದ್ರ ಬೆಲ್ದಾಳ್ ಹೆಂಗ ಐತಾರ, ಇವತ್ತು ಬಸವ ಕಲ್ಯಾಣದಾಗ ಶರಣು ಸಲ್ಗಾರು ಮತ್ತ ಅವರು ವಿಜಯ್ ಸಿಂಗ್ ಹೆಂಗಿರ್ತಾರ, ಮತ್ ನಿನಗೇನ್ ದಾಡಿ ಬಡ್ದದ, ನಿನಗೇನ್ ದಾಡಿ ಬಡ್ದ, ನೀ ಕೀಟಿದಿನ ಈಗ ಒಂದ್ಸಲ ಆಗಿದಿ, ಮತ್ತ ನಾ ನಾಲ್ಕು ಸಲ ಆದವ್ ನಾ ಏಟ್ ಪುಟಿಬೇಕು, ನಾ ಏಟ್ ಪುಟಿಬೇಕಪ್ಪ?
ಡಾಕ್ಟರ್ ಬೆಲ್ದಾಳೆ.
ನೀ ಎಂದರ ಬಂದು ಕೇಳಿದೆ ಏನ್ ಮಾಡ್ಬೇಕು ಹೆಂಗ್ ಮಾಡ್ಬೇಕು, ನಿನ್ನ ಬಳಿ ಏನೋ ಶಿಷ್ಟಾಚಾರ ಇದೆಯಾ? ಆಯ್ತು, ಇವೆರಡು ಹೇಳ್ದಿ. ಮತ್ ನಿಮ್ದು ಔರಾದಾಗ ಏನಾಗತ್ತದ, ಒಂದ್ ಕಡೆ ನಿಮ್ ಪ್ರಭು ಚವಾನ್, ಇನ್ನೊಂದ್ ಕಡೆ ಭಗವಂತ್ ಖೂಬಾ. ಮೊನ್ನಿಂದ ಇವ್ರೆಲ್ಲ ಬಿಜೆಪಿ ನಾಟಕಗಳು ನೋಡಿದ್ರಲ್ಲ ನೀವು, ಯಾವ ರೀತಿ ಆಯ್ತು ರಾಜ್ಯದ ಅಧ್ಯಕ್ಷರು ಬಂದಾಗ ಅಂಬದು ಎಲ್ಲನೂ ಕೂಡ ತಾವು ನೋಡಿದ್ರಿ ಬಂಧುಗಳೇ. ಇವತ್ತು ಇವ್ರ ಪಕ್ಷದ ಬಗ್ಗೆ ಇವ್ರ ಬಗ್ಗೆ ಇವರೆಲ್ಲ ತಿಳ್ಕೊಂಡಿದಾರ. ನಾಲ್ಕೈದು ಮಂದಿ ಕುಂಡ್ರೋದು, ಈಗ ಮೀಡಿಯಾ ಇದು ವಾಟ್ಸಪ್ ಫೇಸ್ಬುಕ್ ಆಗಿದೆಲ್ಲ, ಅವ್ರಿಗೆ ಕರೆಯೋದು ಒಂದ್ ನಾಲ್ಕು ಮಾತಾಡೋದು, ನಾನೇ ಹೀರೋ ಅಲ್ರಿ. ನೀವು ಭೀಮರವ್ರ ಬಗ್ಗೆ ಏ ಕ್ವಶನ್ ಅವ ಇವ ಚಂದ್ರಶೇಖರ್ ಪಾಟೀಲ್ ಬಗ್ಗೆ ಅವ್ನು ಎಲ್ಲೋ ಕೂತು ಮಾತಾಡ್ತಾನೆ, ಏನಪ್ಪ ನೀನ್ ಯೋಗ್ಯತೆಗೆ ಅದು ಒಳ್ಳೇದ? ನೀನು ಅಷ್ಟೇ ಅವ ಇವ ಅಲ್ಲತ್ತಿದಿ. ಅದಕ್ಕೆ ಅನ್ ಪಾರ್ಲಿಮೆಂಟ್ರಿ ವರ್ಡ್ ಕೂಡ ನಾವು ಯೂಸ್ ಮಾಡ್ತೀವಿ. ನಾವ್ ಯಾರಿಗೂ ಕೂಡ ಜಗ್ಗಲ ಬಗ್ಗಲ, ಯಾರಿಗೆ ಹೆದರದಿಲ್ಲ. ಆದ್ರೆ ನಾವು ನಾವ್ ಯಾಕೆ ಮರ್ಯಾದೆ ಕೊಡ್ತಾ ಇದೀವಿ ಅಂದ್ರೆ, ಲಿಂಗೈಕ್ಯ ತಂದೆರಂತ ಬಸವರಾಜ್ ಪಾಟೀಲ್ರವರು ನಮ್ಗೆ ಯಾವ ರೀತಿ ಮಾರ್ಗದರ್ಶನ ಕೊಟ್ಟಿದಾರ, ನಮ್ಗೆ ಯಾವ ರೀತಿ ಉಪದೇಶಗಳು ಕೊಟ್ಟಿದಾರ, ನಮ್ಮ ನಡೆ ನುಡಿ ಆಚಾರ ವಿಚಾರ. ಇವತ್ತು ವಿಶ್ವಗುರು ಬಸವಣ್ಣನವ್ರು ಏನ್ ಹೇಳಿದಾರ, ಇವನ್ ಯಾರವ ಇವನ್ ಯಾರವ ಇವನ್ ಯಾರವ ಎನ್ನದೇ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎನ್ನಯ್ಯ ಕೂಡಲ ಸಂಗನ ದೇವ. ಅದಕ್ಕ ಇವ ಹುಮನಾಬಾದ್ ಎಮ್ ಎಲ್ ಎ ದುರುಪಯೋಗ ಮಾಡ್ಕೋತಾ ಇದ್ದಾನೆ. ತಾಕತ್ತು ದಮ್ಮು ಎಲ್ಲ ನೋಡ್ ಸಾಕಾಗಿದೆ. ನಿಮ್ ಇತಿಹಾಸ, ನೀವ್ ಎಲ್ಲಿದ್ರಿ, ಏನಾಗಿದ್ರಿ, ಏನ್ ಮಾಡಿದ್ರಿ ನನ್ನಿಂದ ಹೇಳ್ಬೇಕಾಗಿಲ್ಲ. ಸಾರ್ವಜನಿಕರೇ ಮಾತಾಡ್ತಾರ. ನೀವ್ ಹಿಂದಿನ ದಿನಗಳಲ್ಲಿ ನೀವ್ ಯಾರ್ ಪ್ರಶ್ನೆದಾಗ ಇರ್ತೀರಿ, ಬೆಂಗಳೂರದಾಗ ಹೋದ್ರೆ ಯಾರ ಬಲ್ಲಿ ಇರ್ತೀರಿ, ಯಾರ್ ಕಾರ್ಗಳು ಉಪಯೋಗ ಮಾಡ್ತೀರಿ, ಯಾರ್ ಪೈರ್ವಿ ಮಾಡ್ತೀರಿ, ಎಲ್ಲರೂ ಕೂಡ ನಾವ್ ಇಲ್ಲಿವರೆಗೆ ಯಾವ್ರಿಗೂ ಪೈರ್ವಿ ಮಾಡಕ್ ಇವ್ರ ಮನೆಗೆ ಹೋಗಿಲ್ಲ ಎಂದು ಇವ್ರ ಮನೆ ಇವ್ರು ಹೇಳಿದ್ರು. ಪಾಪ ವೀರಣ್ಣ ಪಾಟೀಲ್ ಹೇಳ್ತಾ ಹೇಳ್ತಾ ಬಿಟ್ರು, ಏನೋ ಇಂಡಸ್ಟ್ರಿ ಉದ್ಘಾಟನೆ ಭೀಮರಾವ್ ಪಾಟೀಲ್ ಚಂದ್ರಶೇಖರ್ ಪಾಟೀಲ್ ಬಂದಿರಂತ. ಅದನ್ನ ಫೋಟೋ ಯಾವ್ದೋ ತೋರಿದ್ರು ಮಾಧ್ಯಮದವ್ರು, ಇವರೇ ಹೋಗ್ಯಾರಲ್ಲ ಅಂತೇಳಿ. ಸಿದ್ದು ಪಾಟೀಲ್ ನೀನು ಕುನಾದನ, ನಿನ್ ಲಾಜು ಉದ್ಘಾಟನೆ ನಾ ಮಾಡೀನಿ. ಅವ್ನಿಗೆ ಕುನಾದನ ಇಲ್ಲ, ನಿಂದ ಲಾಜು ಉದ್ಘಾಟನೆ ನಾ ಮಾಡೀನಿ.
ಅಂತ.
ನೀನ್ ಲಾಜು ಅನ್ನತ್ ರೇಸ್ ಕಟ್ಟಿದಿ ಅಂತ ನನ್ ಕುನಾದನ, ನೀನ್ ಲಾಜ್ ಅನ್ನತ್ ರೇಸ್ ಕಟ್ಟಿದಿ ನನ್ ಕುನಾದನ. ಈಗ ಭೀಮರಾವ್ ಪಾಟೀಲ್ ಚಂದ್ರಶೇಖರ್ ಪಾಟೀಲ್ ಇಂಡಸ್ಟ್ರಿಗೆ ಬಂದಾರ ಅಂದ್ರೆ ಅವ್ರಿಗೆ ಏನ್ ಗುರ್ತಾ? ಈಗ ಭಗೋಜಿ ಅವರೇ, ನಾವು ಯಾವ್ದಾರು ಲಗ್ನಕ್ಕೆ ಹೋಗ್ಬೇಕಾದ್ರೆ ಕೇಳ್ಬೇಕಾಯ್ತದ, ಹುಡುಗಿ ಯಾರು, ಹುಡುಗಿ ಯಾರು, ಹುಡುಗಿ ಅಪ್ಪ ಯಾರು, ಹುಡುಗನ ಅಪ್ಪ ಯಾರು, ಇವ್ರ ಸಂಬಂಧ ಏನು?
ಯಾಕಂದ್ರ ಇವ್ರು ಹೇಳೋದೇನು, ಇವ್ರು ಇವ್ರು ಹೋದ್ರು ಇಂಡಸ್ಟ್ರಿಗೆ ಅಂತ. ನೀವು ಹೇಳಿದ್ರಿ ವೀರಣ್ಣ ಪಾಟೀಲ್ರವರು ಎಲ್ಲೆಲ್ಲಿ ಹೋಟೆಲ್ಗಳು ಕಟ್ಟಿದೀವಿ, ಸುಭಾಷ್ ಕಲ್ಲೂರ್ ಅವ್ರ ನೇತೃತ್ವದಲ್ಲಿ ಒಂದು ಇನ್ಕ್ವೈರಿ ಮಾಡಿಸೋಣ. ಒಂದ್ ವೇಳೆ ವೀರಭದ್ರೇಶ್ವರ ಲಾಜು ಏನಾದ್ರೂ ಇಲ್ಲಿಗೆಲ್ಲ ಕಟ್ಟಿದಿತ್ತು ಅಂದ್ರೆ ಪೈಲ ವೀರಭದ್ರೇಶ್ವರ ಲಾಜ್ ಡಿಸ್ಮೆಂಟಲ್ ಮಾಡ್ರಿ. ನೀವು ತಯಾರಿದ್ರಿ ಶಾಸಕರೇ, ನಾಳೆ ಕರ್ಸೋಣ ಜಿಲ್ಲಾಧಿಕಾರಿಗೆ, ನಿಮ್ಮ ಹೋಟೆಲು ಫಾರ್ಟಿ ಬೈ ಸಿಕ್ಸ್ಟಿ ಅಲ್ಲಿ ಹಾಕ್ಬೇಕು, ಫಾರ್ಟಿ ಬೈ ಸೆವೆಂಟಿ ಏಟ್ ಇದೆ, ಸಿಕ್ಸ್ಟಿ ಬೈ ಸೆವೆಂಟಿ ಏಟ್ ಇದೆ. ಇವತ್ತು ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ. ಒಂದ್ ವೇಳೆ ಇರ್ಲಿಲ್ಲ, ನೀವೇನ್ ಹೇಳಿದ್ರಿ ಅಂತ ನಾನು ಕೇಳಕ್ ತಯಾರಿ ತಯಾರಿದ್ರ? ಬರೇ ಮಾತಾದ್ರ ರಾಜಶೇಖರ್ ಪಾಟೀಲ್. ಇವತ್ತು ನಾನು ಹೇಳಕ್ ಇಚ್ಛೆ ಪಡ್ತೀನಿ, ನಾನು ಪರಮ ಭಕ್ತ ವೀರಭದ್ರೇಶ್ವರ ಪರಮ ಭಕ್ತ ಇದ್ದೀನಿ. ನೀನು ಸುಮ್ಮನೆ ಕೆಂಪದ ಟಿಕಳಿ ಹಚ್ಕೊಂಡು ಹಿಂಗ್ ಹೇಳಿದ್ರೆ ಆಗಲ್ಲ. ನೀನು ಪರಮ ಭಕ್ತಿ ಇದ್ದೀಯ ಅಂದ್ರ ಇವತ್ತು ಇಂಡಸ್ಟ್ರಿಗಳ ಬಗ್ಗೆ ತಾವು ಮಾತಾಡಿದ್ರಿ, ನನ್ನ ಬಗ್ಗೆ ಮಾತಾಡಿಸಲು ನಾನು ಹೇಳ್ತಾ ಇದ್ದೀನಿ. ಸಿದ್ದು ಪಾಟೀಲ್ ಸರಿಯಾಗಿ ಕೇಳಿಸ್ಕೊ, ನೀನು ಎಲ್ಲೇ ಕುಂತಿರ್ಬೇಕು, ನೀನು ಸರಿಯಾಗಿ ಕೇಳಿಸ್ಕೊ ನೇರವಾಗಿ. ಯಾರಾದ್ರೂ ಯಾರಾದ್ರೂ ಇಂಡಸ್ಟ್ರಿದವರು ನನಗೇನಾದ್ರೂ ಲಂಚ, ನಾವು ತಿಂಗಳಿಗೆ ಇಷ್ಟು ಕೊಡ್ತೀನಿ, ನಾನು ಅಷ್ಟು ಕೊಡ್ತೀನಿ ಅಂತ ನನಗೆ ಏನಾದ್ರೂ ಕೊಟ್ಟಿದ್ದಿತ್ತು, ನಾನು ನಮ್ಮ ಪರಿವಾರ ಜೊತೆಯಲ್ಲಿ ಆ ವೀರಭದ್ರೇಶ್ವರ ಮಂದಿರಿಗೆ ನಾನು ಬಂದು ಪ್ರಮಾಣ ಮಾಡ್ತೀನಿ. ನೀನ್ ತಯಾರಿದ್ಯಾ? ನಾನು ಪ್ರಮಾಣ ಮಾಡ್ತೀನಿ. ಇವತ್ತು ಹದಿನಾರು ವರ್ಷ ಹದಿನೇಳು ವರ್ಷ ನಾನು ಈ ಶಾಸಕನಾಗಿ ಮಂತ್ರಿಯಾಗಿ ಕೆಲಸ ಮಾಡುವಾಗ ಕೂಡ ಈ ಕೈ ಚಾಸ್ತಕ್ಕಂತ ಈ ಈ ಇದು ನನಗೆ ಬರ್ಲಿಲ್ಲ. ಎಲ್ಲ ಇಂಡಸ್ಟ್ರಿ ಕರೆಸಿ ರಾಜಶೇಖರ್ ಪಾಟೀಲ್ ರವರು ಎಂದಾದ್ರು ನೀವು ಪ್ರತಿ ತಿಂಗಳು ಏನಾದ್ರು ಕೊಟ್ಟಿದ್ರಿ, ಅವ್ರು ಯಾರೇ ಒಬ್ರು ಬಂದು ಹೇಳಿ ನಾನು ರಾಜಕೀಯದಿಂದ ನಿವೃತ್ತಿ ಹೊಂತೀನಿ, ಹುಮ್ನಾಬಾದ್ ಕೂಡ ನಾನು ಬಿಡ್ತೀನಿ. ಸಿದ್ದು ಪಾಟೀಲ್ ನೀ ಏನ್ ಬಿಡ್ತೀಯಪ್ಪ, ನೀ ಏನ್ ಬಿಡ್ತಿ ನನ್ಗೆ ಹೇಳಿ. ನೀನು ನಿಂದ ಎಲ್ಲೆಲ್ಲ ಅದ, ನಿಂದ ಏನೇನದ ಎಲ್ಲನೂ ಕೂಡ ಇನ್ನು ಕೆಲವು ದಿನಗಳಲ್ಲಿ ಬಹಿರಂಗ ಮಾಡ್ತೀನಿ. ಇವತ್ತು ಹೇಳಿದ್ರೆ ವೀರಣ್ಣ ಪಾಟೀಲ್ ಅವ್ರ ಪಾಪ ಅವ್ರಿಗಿನ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಹಿಂದೆ ಇರ್ತಕ್ಕಂಥ ನಾನು ನಾಲ್ಕು ಬಾರಿ ಎಮ್ ಎಲ್ ಎ ಆದ್ರೂ ಕೂಡ ಹತ್ತರಿಂದ ಇಪ್ಪತ್ತು ಕೋಟಿ, ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ. ಸಂಜೀವ್ ಕುಮಾರ್ ಜನ್ನ ಸರಿಯಾಗಿ ಕೇಳಿಸ್ಕೊರ್ ನೀವು, ಇಪ್ಪತ್ತೈದು ಕೋಟಿ ಬರ್ತಿತ್ತು. ಇವತ್ತು ನಮ್ಮ ಸರ್ಕಾರ ನುಡದಂತೆ ನಡಿ. ಸಿದ್ದರಾಮಯ್ಯನವರು ಕಲ್ಯಾಣ ಕರ್ನಾಟಕ ಐದು ಸಾವಿರ ಕೋಟಿ ಅಥವಾ ಮೂರು ಸಾವಿರ ಕೋಟಿ ರಿಲೀಸ್ ಮಾಡಿದಾರ. ಎಷ್ಟು ಮಂದಿ ಹುಮ್ನಾಬಾದ್ ಶಾಸಕರಿಗೆ? ಅರವತ್ತರಿಂದ ಎಪ್ಪತ್ತು ಕೋಟಿ ಬಂದಿದೆ. ಎಪ್ಪತ್ತು ಕೋಟಿ ಬಂದಿದೆ. ಅವ್ರ ದೂರದೃಷ್ಟಿ ಹೆಂಗಿದೆ ನೋಡಿ. ಎಪ್ಪತ್ತು ಕೋಟಿಯಲ್ಲಿ ನಲವತ್ತರಿಂದ ನಲವತ್ತೈದು ಕೋಟಿ ನಿರ್ಮಿತಿ ಕೇಂದ್ರ ಕೊಟ್ಟರ. ಯಾಕೆ ಕೊಟ್ಟಪ್ಪ ನಿರ್ಮಿತಿ ಕೇಂದ್ರಕ್ಕ? ನೀ ಸತ್ಯ ಹರಿಶ್ಚಂದ್ರಲ್ಲಪ್ಪ, ನೀ ಎಲ್ಲ ಒಳ್ಳೆ ಕೆಲಸ ಮಾಡ್ತಿದ್ದಲ್ಲಪ್ಪ, ಹರಿಶ್ಚಂದ್ರ ಯಾಕೆ ಕೊಟ್ಟಿನಿ ಅವ್ರಿಗೆ? ಯಾರ ಸಮಯದಲ್ಲಿ ನಮ್ಮ ಅವಧಿಯಲ್ಲಿ ಕೂಡ ತೆಗೀರಿ. ನಾನು ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾದಾಗ ನಾನು ವಿನಂತಿ ಮಾಡ್ತೀನಿ, ನನ್ನ ಅವಧಿಯಲ್ಲಿ ಕೂಡ ತೆಗೀರಿ. ನಮಗ ಅಲಾಟ್ಮೆಂಟ್ ಆಗಿದೆ ಎಷ್ಟು, ನಿರ್ಮಿತಿ ಕೇಂದ್ರಕ್ಕೆ ಎಷ್ಟು ಕೊಟ್ಟಿದ್ದೀವಿ, ಲ್ಯಾಂಡ್ ಆರ್ಮಿಗೆ ಎಷ್ಟು ಕೊಟ್ಟಿದ್ದೀವಿ. ಏನ್ರಿ ರಾಜಶೇಖರ್ ಪಾಟೀಲ್ ಅವರೇ, ನೀವು ಭಾಷಣ ಮಾಡತ್ತೀರಿ, ನಿಮ್ಮ ಅವಧಿದವರು ಇಷ್ಟಿಷ್ಟು ಅರ್ಧ ಮ್ಯಾಕ್ ಕೊಟ್ರಿ, ಸೆವೆಂಟಿ ಫೈವ್ ಪರ್ಸೆಂಟ್ ಕೊಟ್ರಿ. ಅವ ನನಗೂ ಕೂಡ ಕೇಳಿ, ನಾನು ತಪ್ಪು ಮಾಡಿದ್ರೆ ನನಗೂ ಶಿಕ್ಷೆ ಆಗಿ. ಇವ್ರು ಏನ್ ಮಾಡ್ತಾ ಇದಾರ, ಹುಮನಾಬಾದ್ ರೋಡ್ ಅಫ್ಸರ್ ಮ್ಯಾಗ ಕೇಳತ್ತಾನ, ಇದು ಯಾಕೆ ಕೊಟ್ಟಿಲ್ರಿ ಅಂತ. ಯಾಕೆ ಕೊಡ್ಬೇಕಪ್ಪ ಅದು? ಅವ್ರಿಗೆ ಬೇಕಾಗಿಲ್ಲ, ಅಲ್ಲಿ ಓಡಾಡ್ತಾರ ಅವರು.
ನಾವು ವಿರೋಧ ಪಕ್ಷದಾಗಿದ್ರು ಕೂಡ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ರು. ಅರವತ್ತು ಕೋಟಿ ರೂಪಾಯಿ ವಿಶೇಷವಾದಂತ ಅನುದಾನ ತಂದು ಇವತ್ತು ಇವೆಲ್ಲ ಕಾಮಗಾರಿಗಳಿಗೆ ನಾವು ದುಡ್ಡು ಬಿಡುಗಡೆ ಮಾಡಿದೆವು. ನಿಮಗೇನ್ ದಾಡಿ ಬಡ್ದದ್ರಿ? ಈ ಮಾತತ್ರ ಅದೇ ಹೇಳ್ತಾರ, ನಮ್ ಸರ್ಕಾರ ಇಲ್ಲ. ಏ ನಿಮ್ ಸರ್ಕಾರ ಬರ್ತದ ಅಂತ ನಿಮ್ಗೆ ಏನಾರ ಕನ್ಸ್ ಬಿದ್ದಿತ್ತ? ಸರ್ಕಾರ ಇಲ್ಲ ಅಂದ್ರೆ ನೀವೇನ್ ಕೆಲಸ ಮಾಡಕ್ ಆಗಲ್ಲ. ನಾನು ಸುಮಾರು ವರ್ಷ, ಐದರಿಂದ ಹತ್ತು ವರ್ಷ ವಿರೋಧ ಪಕ್ಷದಿಂದ ಕೆಲಸ ಮಾಡಿದೀನಿ. ವಿರೋಧ ಪಕ್ಷದ ಜೊತೆ ಸಂಪರ್ಕ ಪಡಿಸ್ಕೊಂಡು ಇವತ್ತೆಲ್ಲ ಕಾಮಗಾರಿಗಳು ತರ್ತಕ್ಕಂಥ ಕೆಲಸ ಮಾಡಿದೆ. ಬಂಧುಗಳೇ, ತಾವು ದಯಮಾಡಿ ಇವತ್ತು ನಾನು ಪೊಲೀಸ್ ಅಧಿಕಾರಿಗಳಿಗೆ ಹೇಳಕ್ ಇಚ್ಛೆ ಪಡ್ತೀನಿ, ಹುಮ್ನಾಬಾದಲ್ಲಿ ಲ್ಯಾಂಡ್ ಆರ್ಡರ್ ಪೂರ ಕೆಡ್ತಾ ಇದೆ. ಒಂದ್ ವೇಳೆ ನೀವು ಸುಧಾರಣೆ ಮಾಡಿಲ್ಲ, ಅದು ನಾವೇ ಸ್ವಂತ ಸುಧಾರಣೆ ಮಾಡ್ಬೇಕಾಗ್ತದ. ಅಲ್ಲಿ ಯಾವುದೋ ಸಣ್ಣ ಸಣ್ಣ ಕಿಡಿಗೇಡಿಗಳು ಬೇರೆ ಬೇರೆ ತರ ಪೋಸ್ಟರ್ ಸರಿತಕ್ಕಂಥದ್ದು, ಬೇರೆ ಬೇರೆ ಮಾಡ್ತಕ್ಕಂಥದ್ದು, ನೀವು ಬರೇ ನೆಪ ಹೇಳ್ಬೋದ ಅಲ್ಲ. ನೀವು ಪೊಲೀಸ್ ಅಧಿಕಾರಿ ಯಾರೇ ಮಾಡಿ, ಇವ್ರು ಮಾಡಿ ಅವ್ರು ಮಾಡಿ, ತಪ್ಪು ತಪ್ಪೇ. ತಪ್ಪು ಮಾಡಿದ್ರೆ ಶಿಕ್ಷೆ ಸಿಗ್ಬೇಕು. ತಪ್ಪು ಮಾಡಿ ಪೊಲೀಸರು ಏನ್ ಹೇಳ್ತಾರ ಅಂದ್ರೆ, ಸರ್ ಅವ್ರಿಗೆ ತಂದೆವು, ಅವ್ರಿಗೆ ಕೋರ್ಟ್ಲಿಂದ ಬೇಲ್ ಐತು, ಮತ್ತೆ ನೀವ್ಯಾಕೆ ಇರ್ಬೇಕಪ್ಪ? ತರೋದು ಬಿಡ್ಲಾಕ ಅವ್ರವ್ರು ಮಾಡ್ತಾರೆ, ನಿಮ್ ಕೆಲಸ ಏನು? ಪೊಲೀಸರು ಅಂದ್ರೆ ಹಿಂದೆ ನಾವು ನೋಡ್ತಾ ಇದ್ದೇವೆ, ಸನವುಲ್ಲ ಇದ್ದನು, ಸನವುಲ್ಲ ಬಡು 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 ಬುಲೆಟ್ನಾಗ ಹೊಂಟರು ಅಂದ್ರೆ ಮಂದಿ ಹುಚ್ಚಿ ಹೋಗ್ತೀವಿ.
ಹೌದು.
ಹೆಂಗಪ್ಪ ಅಂದ ಏನ್ ಪೊಲೀಸ್ ಮುಂದ ಹಿಂದೆ ಕಳ್ಳರು, ಈಗ ಹಂಗಾಗ್ತಾ ಇದೆ ಪರಿಸ್ಥಿತಿ. ಅದಕ್ಕೆ ದಯಮಾಡಿ ಇವತ್ತಿದು ಒಂದೇ ದಿನ ಹೋರಾಟ ಅಲ್ಲ. ಇವತ್ತು ನಾನು ಎಲೆಕ್ಟ್ರಾನಿಕ್ ಮೀಡಿಯಾ ಬೀದರ್ ಬಂದ್ರು ನಾನು ವಿನಂತಿ ಮಾಡ್ತೀನಿ, ಇಷ್ಟೊಂದು ಸಮಯ ಆಗಿದೆ, ಇನ್ನೊಂದು ಹತ್ತು ನಿಮಿಷ ಸಮಯ ಕೊಡಿ. ಇವ್ರು ಬೀದರ್ ಹುಮ್ನಾಬಾದ್ ಅವ್ರಿಗೆ ಕಣ್ಣಿಗೆ ಏನ್ ಕಾಣಿಸ್ತದ ಗುರ್ತಿಲ್ಲ. ಯಾರು ಹೊಲದಲ್ಲಿ ಯಾರು ಇಳಿದಿದೆ, ಯಾರು ಹೊಲದಲ್ಲಿ ಇದೆ, ಯಾರು ಇದು ಸಪ್ಲೈ ಮಾಡ್ತಾ ಇದಾರೆ, ನಿಮ್ಗೆಲ್ಲರೂ ಕೂಡ ತೋರಿಸ್ತಕ್ಕಂಥದ್ದು ನಾನು ಮಾಡ್ತೀನಿ. ಇಲ್ಲೇ ಇದೆ, ನಾನು ಬರಗಿಲ್ಲ, ನಮ್ಮವ್ರು ಬರ್ತಾರೆ, ನೀವು ನೋಡ್ ಬನ್ನಿ. ಹುಮ್ನಾಬಾದ್ ಕರ್ಕೊಂಡು ಪಾಪ, ಕೆಲವ್ರಿಗೆ ಕಣ್ಣಿಗೆ ಕಾಮಣಿ ಆಗಿದೆ, ಕೆಲವ್ರಿಗೆ ಕಣ್ಣಿಗೆ ಕಾಮಣಿ ಆಗಿದೆ. ಆ ಕಣ್ಣು ಬರೀ ಎಲ್ಲೋ ಕಾಣಿಸ್ತದ, ಬಿಳಿ ಕಾಣಲ್ಲ. ಇವತ್ತು ಹಾಗಾಗ್ಬಿಟ್ಟಿದೆ ಬಂಧುಗಳೇ. ಅರೆ ನೇರ ದಿಟ್ಟ ನಿರಂತರ ಇವತ್ತು ನಿಮ್ ನಿಮ್ ಕೆಲಸ ಏನಿದೆ? ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣ, ಸಂಘಟನೆ, ಹೋರಾಟ. ಇವತ್ತು ನ್ಯಾಯ ಇದ್ದಿರ್ತಕ್ಕಂಥದ್ದು ಮಾಡಿ. ನಾವು ತಪ್ಪು ಮಾಡಿದ್ರ ಬಗ್ಗೆ ಬರೀ ಮುಲಾಜೆ ಇಲ್ಲ. ಬರೀ ಎಲ್ಲರ ಕಾರ್ಯಕ್ರಮಕ್ಕೆ ಹೋದ್ರು ಸಿದ್ದು ಪಾಟೀಲ್, ಡಾಕ್ಟರ್ ಸಿದ್ದು ಪಾಟೀಲ್ ಅವ್ರು ಹೇಳಿದ್ರು ಪಾಪ. ಇವ ಏನೇನ ಸಿದ್ದು ಪಾಟೀಲ್ ಮೆಡಿಕಲ್ ಡಾಕ್ಟರ್ ಅಲ್ಲಿ, ಇವ ಹಲ್ಲಿನ ಡಾಕ್ಟರ್, ಏನೋ ಹಲ್ಲಿನ ಡಾಕ್ಟರ್. ಎಲ್ಲಾದ್ರೂ ಒಂದಿನ ಒಬ್ಬ ಪೇಷಂಟ್ ನೋಡಿದೇನಪ್ಪ ನೀ ಹಲ್ಲು?
ಈಗ ಬಿ ಚಾಲೆಂಜ್.
ಹಲ್ಲು ಏನಾದ್ರೂ ನೋಡಿದೆ ನೀನು? ಆಮ್ಯಾಗ ಅದು ಹಲ್ಲಿನ ಡಾಕ್ಟರ್ ನೀ ಎಲ್ಲಿ ಕಲ್ತಿ? ಲಿಂಗೈಕ ತಂದ ಅಂತ ಬಸವರಾಜ್ ಪಾಟೀಲ್, ಅದೇ ರಾಜಶೇಖರ್ ಪಾಟೀಲ್, ಚಂದ್ರಶೇಖರ್ ಪಾಟೀಲ್ ಕಾಲೇಜ್ದಾಗೆ ನೀ ಡೆಂಟ್ ಡೆಂಟಲ್ ಕಲ್ತಿರೋದು. ಮತ್ತೆ ಅದು ಡಾಕ್ಟರ್ ಸಿದ್ದು ಪಾಟೀಲ್, ಮಾಧ್ಯಮದವರು ಬರೋದಾಗ ಡಾಕ್ಟರ್ ಸಿದ್ದು ಪಾಟೀಲ್. ಯಪ್ಪ, M B B S pass ಆಗಿ ಚಂದ್ರಶೇಖರ್ ಪಾಟೀಲ್ ರವರು M B B S pass ಆಗಿ ಬಂದಾರ ಅವರು. ಅದು ನೋಡ್ತೀರಿ ಯಾವಾಗ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ಡಾಕ್ಟರ್ ಸಿದ್ದು ಪಾಟೀಲ್. ಎಲ್ಲಪ್ಪ ಎಲ್ಲಾದ್ರೂ ಹಲ್ಲು ನೋಡೇನವ?
ನೋಡಿಲ್ಲ.
ಏನು ಇಲ್ಲ. ಅದಕ್ಕೆ ದಯಮಾಡಿ ಇವತ್ತು ಒಂದಿಂದ ಹೋರಾಟ ಅಲ್ಲ, ನಾನು ಇನ್ನೂ ಬಹಳ ವಿಸ್ತಾರವಾಗಿ ಮಾಧ್ಯಮದವ್ರಿಗೆ ನಾನು ಕರಿತಾ ಇದ್ದೀನಿ. ಯಾಕಂದ್ರೆ ಯಾವಾಗ ವೈಯಕ್ತಿಕವಾಗಿ ಬೇರೆಯವ್ರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡುವಾಗ ಬಹಳಷ್ಟು ವಿಚಾರಣೆ ಮಾಡಬೇಕು ಸಿದ್ದು ಪಾಟೀಲ್ರೇ. ಇವತ್ತು ನಿಮ್ಮ ಬಗ್ಗೆ ಮತ್ತೆ ಪ್ರಾರಂಭ ಆಯ್ತು. ನಾವು ಏನ್ ಮಾಡ್ತಾ ಇದೀವಿ, ಒಬ್ಬ ಶಾಸಕರು ನಾವು ಇಷ್ಟು ದಿನ ಒಂಬತ್ತು ತಿಂಗಳ ಹನಿಮೂನ್ ಪೀರಿಯಡ್, ಸಿದ್ದು ಪಾಟೀಲ್ ಹೊಸ ಲಗ್ನ ಮಾಡ್ಕೊಂಡ್ರ ಜರ ಹನಿಮೂನ್ ಮಾಡ್ಲಿ, ಜರ ಹೋಗ್ ಬರ್ಲಿ. ಏನ್ ಮೋದಿಯವ್ರು ಬಂದ್ ಮಾಡಿದ್ರಲ್ಲ ದೇವ ದೇಶ ರೀ, ಮಾಲ್ಡೀವ್ಸ್ ಮಾಲ್ಡೀವ್ಸ್ ಗಿಲ್ಡೀವ್ಸ್ ಹೋಗ್ ಬರ್ಲಿ, ಜರ ಹನಿಮೂನ್ ಮಾಡಿ ಬರ್ಲಿ ಅಂತ ನಾವು ಸುಮ್ಮ ಕುಂತಿದ್ದೆವು. ಈಗ ಮುಗೀತು ನಿಮ್ಮ ಹನಿಮೂನ್ ಪೀರಿಯಡ್. ಹೆಜ್ಜೆ ಹೆಜ್ಜೆ ಕೂಡ ನೀವೇನ್ ತಪ್ಪು ಮಾಡ್ತೀರಿ? ಈ ನಮ್ ಕಾರ್ಯಕರ್ತರು ಯಾರು ಕೂಡ ಸುಮ್ಮನ್ ಕುಂಡ್ರಲ್ಲ, ನಾನು ಸುಮ್ಮನ್ ಕುಂಡ್ರಾಗಿಲ್ಲ. ಯಾರ ಬಗ್ಗೆ ಅನ್ಯಾಯ ಆಗುತ್ತೆ ಅದಕ್ಕೆ ಅನ್ಯಾಯ ವಿರುದ್ಧ ನಾವು ಹೋರಾಟ ಮಾಡ್ತೀವಿ. ಇವತ್ತು ನೋಡಿ, ಈ ಎಲ್ಲಿ ಇಂಟ್ರೆಸ್ಟ್ ಅಲ್ಲಿ ಹೇಳಿದಾಗ ಒಬ್ಬ ಸತ್ತೋಯ್ತಾನ, ಅವ್ರ ತಂದಿ ಕರೆಸ್ತಾರ, ಎಮ್ ಎಲ್ ಅವ್ರು ಹೇಳ್ತಾರ ರಾಜಶೇಖರ್ ಪಾಟೀಲ್ ಬರ್ಬೇಕಾದ್ರೆ ನಾಲ್ಕು ತಾಸು ಬೇಕು. ಅವ ಹೇಳ್ತಾ ಇದ್ರಿ ಪಾಪ, ನಾನು ಮನೆಗೆ ಬಂದಿನು, ಅವ್ರ ಆಫೀಸ್ದಾಗ ಎರಡು ಗಂಟೆ ಕುಂತನಂತ, ಯಾರೋ ಹುಡುಗನ್ ತಂದಿ ಆಯ್ತು ನೀ ಮನೆಗೆ ಬಾ ಅಂದನಂತ. ಯಾರು ಎಮ್ ಎಲ್ ಎ ಮನೆಗೆ ಹೋಗಿ ನಾಲ್ಕು ಗಂಟೆ ಕುಂತನಂತ, ಆಯ್ತು ಏನದ ಹೇಳು ಅಂದನಂತ. ಆಮ್ಯಾಗ ಏನಂತಾನಂತ ಎಮ್ ಎಲ್ ಎ, ಆಯ್ತು ದಸ್ ಲಾಖ ರೂಪಾಯಿ ನೀ ತಗೋ, ನೀ ಅದ್ ಕೇಸ್ ವಾಪಸ್ ತೆಕ್ಕೋ ಅಂತ. ಅದ್ರ ಲೆಕ್ಕ ಹಾಕ್ರಿ ಅಂದ್ರೆ ನಾವು ಸತ್ತೋನ್ ಕಡೆನೇ ಇವ ಎಮ್ ಎಲ್ ಎ ಏನ್ ಅಥವಾ ಆ ಫ್ಯಾಕ್ಟ್ರಿದವ್ರ ಕಡೆ ಅಂದ್ರೆ ಅಲ್ಲಿ ಕಮಿಷನ್ ಫಿಕ್ಸ್ ಆಯ್ತು. ಇವರು ಎಲ್ಲ ಸತ್ತರು ಬಿ ಕಮಿಷನು, ಹುಟ್ಟರು ಬಿ ಕಮಿಷನು, ಯಾರ್ ಏನ್ ಮಾಡಿದ್ರು ಇವ್ರಿಗೆ ಕಮಿಷನ್. ಇವ್ರು ಹೇಳಬೇಕಾದ್ರೆ ವೀರಭದ್ರ ಗುಡಿಯಾಗ ಬಂದು ಕಮಿಷನ್ ಇಲ್ಲ, ನಾ ಪಾರದರ್ಶಕವಾಗಿ ಮಾಡ್ತಾ ಇದ್ದೀನಿ, ಬನ್ನಿ ನಾವು ಬರ್ತೀವಿ ಅಲ್ಲಿ ಬನ್ನಿ. ನೀವು ಸುಮ್ಮನೆ ಮಂದಿಗೆ ಬೇಕು ಮಾಡ್ತಕ್ಕಂಥ ಕೆಲಸದ ತೊಡಗಬೇಡ್ರಿ. ದಯಮಾಡಿ ನಿಮಗೇನು ಅವಕಾಶ ಸಿಕ್ಕಿದೆ ಆ ಅವಕಾಶ ಬಿಡಿ. ಆಕ್ಸಿಡೆಂಟಲ್ ಆಗಿರ್ಬೋದು, ಹ್ಯಾಂಗರೇ ಆಗಿರ್ಬೋದು, ಎಮ್ ಎಲ್ ಎ ಎಮ್ L ಎನೇ. ಬಟ್ ನಿಮಗೇನು ಎಮ್ ಎಲ್ ಎ ಅಂತೇಳಿ ಏನ್ ನಾಲ್ಕು ಸ್ಟೆಪ್ ಮ್ಯಾಗಿಲ್ಲ, ನೀವು ಮ್ಯಾಗಿಂದೆ ಹೋಗ್ತೀರಿ ಅಂದ್ರೆ ಯಾರು ಕಾಲಕ್ಕೆ ಛಾಟಿ ಹಾಕ್ತಾರ. ಯಾರು ಕೂಡ ಎಮ್ ಎಲ್ ಎ ಆದ್ರೂ ಕೂಡ ಒಂದು ನಿಯಮ ಇದೆ, ಒಂದು ಪಾಲಿಸಿ ಇದೆ. ನಮ್ಗೆ ಗುರ್ತಿಲ್ಲ, ಇವನಿಂದ ನಾವೇನಾರ ಕಲಿಬೇಕಾ? ಇಪ್ಪತ್ತು ವರ್ಷ ಎಮ್ ಎಲ್ ಎ ಕೆಲಸ ಮಾಡಿದೀನಿ. ನಮ್ಮ ತಂದೆಯವ್ರು ಲಿಂಗೈಕ್ಯ ಬಸವರಾಜ್ ಪಾಟೀಲ್ರು ಸುಮಾರು ಇಪ್ಪತ್ತೆಂಟು ಮೂವತ್ತು ವರ್ಷ ಶಾಸಕರಾಗಿ, ವಿಧಾನ ಪರಿಷತ್ ಸದಸ್ಯರಾಗಿ, ಮಂತ್ರಿಯಾಗಿ ಮಾಡ್ತಕ್ಕಂಥ ಪರಿವಾರ ನಮ್ಮದು. ಇವನು ಎಲ್ಲೋ ಹೋಗಿ ಎಲ್ಲೋ ಬಂದು ಒಂದ್ ಇದಾಗ ಝಟಕದಾಗ ಬಂದು ಅಯ್ಯೋ ಅಯ್ಯೋ ಏನ್ ಕೇಳ್ತ್ರಿ ಅವ್ರ ಮಾತುಗಳು ಅವ. ಮತ್ತೆ ಇವ್ರ ಸಂಗಟ ಯಾರು ಇಲ್ಲ, ಬಿಜಿ ಅವೇ ಆಜು ಬಾಜು ಅವ್ರ ನಮ್ಮ ರೆಡ್ಡಿ ಹೇಳಿದ್ರು ಪಾಪ ಆಜು ಬಾಜು ಕುಂಡ್ರೋರು ಯಾರ ಅಂಬೋದು ಎಲ್ಲ ಅದೇ ಕೆಲಸ ಮಾಡೋರು. ಇನ್ನೊಂದು ನೀವು ಮುಂದೋಗಿ ಹೇಳ್ತೀನಿ, ಇಲ್ಲಿ ಇಂಡಸ್ಟ್ರಿಯಲ್ದವ್ರಿಗೆ ಏನಿದೆ ಅಂದ್ರೆ ಕೆಲವರಿಗೆ ಪಗಾರ ಇಲ್ಲಿಂದ ಹೋಗ್ತದೆ ಇಂಡಸ್ಟ್ರಿಯಲ್ಲಿಂದ. ನಿಮ್ ನಿಮ್ ಗಮನಕ್ಕೆ ತರ್ತೀನಿ ಮೀಡಿಯಾದವ್ರಿಗೂ, ಇಂಡಸ್ಟ್ರಿಯಲ್ಲಿಂದ ಪಗಾರ ಹೋಯ್ತದ. ಅವ್ರು ಇರ್ಬೇಕು ಸಿದ್ದು ಪಾಟೀಲ್ ಸಂಗಟ ಹತ್ತಾರು ಜನ ಇದ್ದಾರೆ. ಅವ ಯಾರೊಬ್ಬ ಗಡಂತಿದ ಅನ್ನೋ ತುಂಬಾ ಅವನೇನು ಕೂಡ ಇಂಡಸ್ಟ್ರಿಯಿಂದ ಹೋಗ್ತದ. ಗಿರೀಶ್ ತುಂಬಾ ಇಲ್ಲಿಂದ ಹೋಗ್ತದ. ನೀವು ಬೇಕಾದ್ರೆ ಕೇಳ್ಕೊಳ್ರಿ, ನಾನು ಎಲ್ಲ ಅದು ಕೊಡ್ತೀನಿ ನಿಮಗೆ, ಯಾವ ಇಂಡಸ್ಟ್ರಿ ಹೋಗ್ತದ ಏನದ ಅದೆಲ್ಲನೂ ಕೂಡ ನಮ್ದು ಹೇಳಿದ್ರು ಯಾಸೀನ್ ಅವರು. ಈ ಇಂಡಸ್ಟ್ರಿ ಏನೋ ದುರಂತ ಆಗಿದೆ, ಇಲ್ಲಿ ಕೂಡ ಇವತ್ತೊಂದು ಅಗ್ರಿಮೆಂಟ್ ಆಗಿದೆ ಅಂತ ಅದನ್ನು ಕೂಡ ಪರ್ಸ್ಯೂ ಮಾಡ್ತಕ್ಕಂಥ ನಾವು ಕೆಲಸ ಮಾಡ್ತೀವಿ. ಇವತ್ತು ದಯಮಾಡಿ ಇವತ್ತು ತಾವೆಲ್ಲ ಸೇರಿದ್ರಿ, ನಮ್ ತುಂಬವರು ಮಾತಾಡುವಾಗ ಹೇಳಿದ್ರು ಇದು ಒಂದಿನ ಸ್ಟ್ರೈಕ್ ಅಲ್ಲ, ನಿಮ್ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಟಿ ನಿಮ್ ಜೊತೆ ನಾನು ನಿಲ್ಲಕ್ ತಯಾರಿದ್ದೀನಿ. ಇದು ಇದು ಯಾರ್ದು ಶಾಸಕರದು ಅವನ ವಿರುದ್ಧವಾಗಂತಲ್ಲ. ಇವತ್ತೇನು ಇಂಡಸ್ಟ್ರಿಗಳು ಯಾವ ರೀತಿ ತಪ್ಪು ಮಾಡ್ತಾ ಇವೆ, ಯಾವ ರೀತಿ ನಿಮ್ಗೆ ಕಷ್ಟ ಆಗ್ತಾ ಇದೆ, ಆ ಧೋರಣೆ ವಿರುದ್ಧವಾಗಿ ನಾನು ಕೆಲಸ ಮಾಡಬೇಕಾಗಿದೆ. ಮಾನ್ಯ ಉಸ್ತುವಾರಿ ಸಚಿವರು ಕೂಡ ಕೆಲವೇ ದಿನದಲ್ಲಿ, ಯಾಕಂದ್ರೆ ನಾವು ಬೇರೆ ಕಡೆ ಅವ್ರು ಬೇರೆ ಕಡೆ ಬೇರೆ ಬೇರೆ ಕಾರ್ಯಕ್ರಮಗಳಿದ್ದಾಗ ಇನ್ನೂ ಒಂದು ಐದಾರು ದಿನದಲ್ಲಿ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವ್ರಿಗೆ ಕೂಡ ಈ ಹುಮ್ನಾಬಾದ್ ಕರೆಸಿ ಇಲ್ಲಿ ನಡೀತಕ್ಕಂಥ ಘಟನೆಗಳು ಏನಿವೆ, ಯಾವ ಅಧಿಕಾರಿಗಳು ಏನ್ ಮಾಡ್ತಾ ಇದಾರ, ಏನೇನ್ ಇಲ್ಲಿಗಿಲ್ಲ ಇಲ್ಲಿಗಲ್ ಎದಕ್ಕೆ ಅಸ್ಪಾತ್ ಕೊಟ್ಟಿದಾರ ಎಲ್ಲರೂ ಕೂಡ ಮಾನ್ಯ ಇವ್ರಿಗೆ ಮಾಡ್ತಕ್ಕಂಥದ್ದು ಕೆಲಸ ನಾನು ಮಾಡ್ತೀನಿ. ಮಾನ್ಯ ಶಾಸಕರಿಗೆ ನಿಮ್ಮ ನಿಮ್ಮ ಮಾಧ್ಯಮ ಮೂಲಕ ಹೇಳಕ್ ಇಚ್ಛೆ ಪಡ್ತೀನಿ, ಇಲ್ಲಿ ರೆಡ್ ಜೂನ್ದಲ್ಲಿ ಸುಮಾರು ಇಪ್ಪತ್ನಾಲ್ಕು ಇಂಡಸ್ಟ್ರಿ ಇವೆ. ಬೊಗೋಜಿಯವರೇ ಸ್ವಲ್ಪ ಅವ್ರಿಗೆ ತಿಳಿಸ್ರಿ, ಎಮ್ ಎಲ್ ಅವ್ರಿಗೆ ಗುಣ ಇಲ್ಲ. ರೆಡ್ ಜೂನ್ ಎದಕ್ಕಂತಾರ, ಆರೆಂಜ್ ಜೂನ್ ಎದಕ್ಕಂತಾರ, ಆಮ್ಯಾಗ ಗ್ರೀನ್ ಜೂನ್ ಏನ ಎದಕ್ಕಂತಾರ. ಇವತ್ತು ಆರೆಂಜ್ ಜೂನ್ ಅಲ್ಲಿ ಹದಿನಾಲ್ಕು, ಗ್ರೀನ್ ಜೂನ್ ಅಲ್ಲಿ ಏಳು ಇಂಥ ಇಂಡಸ್ಟ್ರಿಗಳಿವೆ. ಪಾಪ ಅವ್ರಿಗೆ ಏನು ಕೊನೆ ಇಲ್ಲ. ಅವ್ರು ಕೇಳ್ತಾ ಇದ್ರು, ವೀರಣ್ಣ ಪಾಟೀಲ್ ಹೇಳಿದ್ರು ನನಗೆ ಇವತ್ತು ಅಚಾನಕ್ ಕೊನೆ ಆಯ್ತು. ಈ ಎಲ್ಲಾ ಇಂಡಸ್ಟ್ರಿಗಳ ಜೊತೆಯಲ್ಲಿ ಜೈರಾಬಾದ್ ಮೀಟಿಂಗ್ ಆಗಿದೆ ಅಂತ ಎಮ್ ಎಲ್ ಅವ್ರು. ಅಲ್ಲಿ ಯಾಕೆ ಮೀಟಿಂಗ್ ಆಯ್ತು ನನ್ಗೆ ಕೊನೆ ಇಲ್ಲ. ನಾನು ಇಪ್ಪತ್ತು ವರ್ಷದಾಗ ಎಂದೂ ಮೀಟಿಂಗ್ ಮಾಡಿ ಮೀಟಿಂಗ್ ಮಾಡಿದ್ರು ಹುಮ್ನಾಬಾದ್ದಾಗ ಎಮ್ ಎಲ್ ಎ ಆಫೀಸ್ದಾಗ. ಜೈರಾಬಾದ್ಕ ಹೈದ್ರಾಬಾದ್ಕ ಹೋಗಿ ಮೀಟಿಂಗ್ ಮಾಡೋ ವ್ಯವಸ್ಥೆ ಬಂದಿಲ್ಲ. ಅಲ್ಲಿ ಯಾಕೆ ಹೋಗಿ ಮಾಡಿದ್ರು ಏನೋ ಗುಣ ಇಲ್ಲ. ಅದಕ್ಕೆ ದಯಮಾಡಿ ಇವತ್ತೇನಿಲ್ಲಿ ಗಡಂತಿ, ಮೊಳಕೆರ, ತಾವೆಲ್ಲ ಮಾಣಿಕ್ ನಗರ್, ಬಸವಂತಪುರ್, ಇನ್ನು ಹುಮ್ನಾಬಾದ್ ಕ್ಷೇತ್ರ ಎಲ್ಲ ಜನ ತಾವು ಬಂದಿದ್ರಿ. ನಿಮ್ಮ ಹೋರಾಟಕ ನಮ್ ಬೆಂಬಲಿದೆ, ನಿಮ್ ಜೊತೆಯಲ್ಲಿ ನಾನು ಇರ್ತೀನಿ. ಇವತ್ತಲ್ಲ, ನೀವು ಯಾವಾಗ ಕರೆದ್ರು ಕೂಡ ಈ ಇಂಡಸ್ಟ್ರಿ ವಿಷಯದಲ್ಲಿ ನಮ್ಮ ಭೂಶೆಟ್ಟಿ ಅವ್ರು ಹೇಳಿದ್ರು, ಪಾಪ ಅವ್ರು ಯಾವ ಪಕ್ಷಕ್ಕೆ ಸೇರಿದವರಲ್ಲ, ಅವ್ರು ರೈತ ಸಂಘದಿಂದ ಬಂದರು. ಅವ್ರು ಹೇಳಿದ್ರು ಪಕ್ಷಾತೀತವಾಗಿ ನಮ್ಮ ಹೋರಾಟಕ್ಕೆ ನೀವು ಬೆಂಬಲ ಕೊಡ್ರಿ ಶಾ ರಾಜಶೇಖರ್ ಪಾಟೀಲ್ರಿ ಅಂತ. ಸಂಪೂರ್ಣವಾದಂತ ನನ್ನ ಬೆಂಬಲ ಇರ್ತದ. ಇವತ್ತೆಲ್ಲ ತಾವು ಬಂದಿದ್ರಿ, ತಾವಿದು ಮೊದಲನೇ ಸಂದೇಶ ಮೇಲೆ ಕೊಟ್ಟಿರಿ. ಇವತ್ತಿದು ಇಷ್ಟಕ್ಕೆ ಬಿಡಲ್ಲ. ಒಂದ್ ವೇಳೆ ಇದು ಏನಾದ್ರೂ ಸುಧಾರಣೆ ಆಗಲ್ಲ ಹೋಯ್ತು, ಕೆಲವೇ ದಿನದಲ್ಲಿ ಮತ್ತೊಮ್ಮೆ ಹುಮ್ನಾಬಾದ್ ಕಾಲ್ ಬಂದ್ ಮಾಡಿ ಹುಮ್ನಾಬಾದ್ ಅಲ್ಲಿ ದೊಡ್ಡ ಪ್ರೊಟೆಸ್ಟ್, ಇಡೀ ಕ್ಷೇತ್ರ ಜನರಿಗೆ ಕರೆಸಿ ಹುಮ್ನಾಬಾದ್ ಅಲ್ಲಿ ದೊಡ್ಡ ಪ್ರೊಟೆಸ್ಟ್ ರ್ಯಾಲಿ ಮಾಡೋಣ. ಅವಾಗ ಏನೇನ್ ಮಾಡ್ಬೇಕು ಎಲ್ಲ ರೂಪರೇಷ ಮಾಡಿ ಮಾಡ್ತಕ್ಕಂಥ ಕೆಲಸ ಮಾಡೋಣ ಅಂತ ನಾನು ಹೇಳಿ, ಇವತ್ತೇನ್ ಬೀದರ್ ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಮತ್ತು ಹುಮ್ನಾಬಾದ್ ತಮಗೆಲ್ಲರಿಗೆ ತಾವು ಬಂದಿದ್ರಿ. ಇದು ಏನ್ ನಡೀತಾ ಇದೆ ಎಲ್ಲ ಘಟನೆ ತಾವು ನೋಡ್ಕೊಳ್ರಿ. ಆ ಒಂದ್ ಯಾಶ್ ಅದ್ ಎಲ್ಲಿ ನಿಲ್ಸಿದ್ರ ದಯಮಾಡಿ ತಾವು ವಿಡಿಯೋ ಮಾಡ್ಕೊಳ್ರಿ. ಯಾಕಂದ್ರ ಚೋರ್ ತೋ ಚೋರ್ ಫಿರ್ ಉಪರ್ ಸೆ ಏ ಹೋತೆ ಅವರು ಆ
ಸೀನಾ ಜೋಡ್. उल्टा चोर कोतवाल को डांटे.
ಹಾ, ಉಲ್ಟಾ ಚೋರ್ ಕೊತ್ವಾಲ್ ದಾಟೆ ಅಂದಂಗ ಅದ ದಂಧೆ ಇಲ್ಲಿ. ಅದಕ್ಕೆ ನೀವು ಹೋಗಿ ನೋಡ್ಬರ್ರಿ. ಆ वो खुद ही वही है, फिर क्या कर सकते हैं उसमें क्या ये नहीं. ಎಲ್ಲ ದಯಮಾಡಿ ಅಫ್ಸರ್ ಅವರು ನಮ್ದೆಲ್ಲ ಇವರೆಲ್ಲ ಸೇರಿ ತಮ್ಗೆಲ್ಲ ಪ್ರಸಾದ ವ್ಯವಸ್ಥೆ ಮಾಡಿದಾರ. ದಯಮಾಡಿ ತಾವೆಲ್ಲ ಪ್ರಸಾದ ಸ್ವೀಕಾರ ಮಾಡಬೇಕು. ಮತ್ ಮಾಧ್ಯಮ ಸ್ನೇಹಿತರಿಗೆ ಒಂದು ಐದು ಮಿನಿಟು ತಾವು ಅಲ್ಲಿಗೆ ಹೋಗಿ ಬನ್ರಿ. ಆ ವಿಡಿಯೋ ಚಿತ್ರೀಕರಣ ಮಾಡ್ಕೊಡ್ರಿ, ನಮ್ಮ ಯಾಶಿನವ್ರಿಗೆ ಕಳಿಸ್ತೀನಿ. ಅಭಿಷೇಕ್ ಪಾಟೀಲ್ ಅವ್ರು ಬರ್ತಾರೆ, ಬೇಕಾದ್ರ ತಾವ್ ಹೋಗೋದು ಚಿತ್ರಣ ಮಾಡ್ಕೊಡ್ರಿ, ಮಂದಿಗೆ ತೋರ್ಸ್ರಿ. ಆ ಸರ್ವೆ ನಂಬರ್ ಯಾರಿದೆ, ಆ ಸರ್ವೆ ನಂಬರ್ದಾಗ ಯಾವ ಶಾಕ್ ಬಂತು, ಎಲ್ಲಿಗೆ ಎಲ್ಲಿಗೆ ನಡೆದದ ಅಂಬೋದು ಆ ತೋರಿಸ್ತಕ್ಕಂಥ ಕೆಲಸ ತಾವು ಮಾಡಿ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.